ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮೂರಾವ್ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ ಫ್ರೆಂಡ್. ಅದು ಯಾವುದ್ಯಾವುದು ಅಂದರೆ ಒಂದು ಕ್ಯಾರಿಯಾವು, ಹಾಗೆ ಒಂದು ನಾಗರಾವು, ಹಾಗೆ ಒಂದು ಕೊಲಕಮಂಡಲಾವು ಫ್ರೆಂಡ್. ಅವು ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಕ್ಕೆ ತಗೊಂಡು ಬಂದಿದ್ದೀವಿ ಫ್ರೆಂಡ್. ಇವಾಗ ಅದು ತೋರಿಸ್ಕೊಡ್ತೀನಿ ಯಾವ್ದು ಅಂತ ಫ್ರೆಂಡ್. ಇದು ನಾಗರಾವು ಬಂದ್ಬಿಟ್ಟಿದ್ದು ಫ್ರೆಂಡ್. ಇದು ನಾಗರಾವ್, ಇದು ಅರವೇದಲ್ಲಿ ಸಿಕ್ಕಿದ್ದು, ಅರವೇದಲ್ಲಿ ಒಂದು ಮನೆ ಒಳಗಡೆ ಸಿಕ್ಕಿದ್ದು. ಹಂಗೆ ಇದು ಕೊಳಕಮಂಡ್ಲಾವು, ಇದು ಕೊಳಕಮಂಡ್ಲಾವು ಫ್ರೆಂಡ್. ಇದು ಬಂದ್ಬಿಟ್ಟು ನಮ್ಮೂರಲ್ಲೇ ಸಿಕ್ಕಿದ್ದು, ರಾತ್ರಿ ಸಂರಕ್ಷಣೆ ಮಾಡಿದ್ದು. ಇದು ಕ್ಯಾರಿಯೋ ಫ್ರೆಂಡ್. ಇದು ಇದು ಬಂದ್ಬಿಟ್ಟು ಇದು ಶಿವಪುರದಲ್ಲಿ ಸಿಕ್ಕಿದ್ದು. ಇವಾಗ ತೋರಿಸ್ಕೊಡ್ತೀನಿ ಫ್ರೆಂಡ್. ಇವಾಗ ಕ್ಯಾರಿಯೋ ಬಿಟ್ಟ ತಕ್ಷಣ ಬೇಗ ಹೋಗ್ಬಿಡ್ತು, ಕತ್ಲೆ ಆಗೈತೆ ಒಂದು ಸ್ವಲ್ಪ, ಅದಕ್ಕೆ ಜಲ್ದಿ ಜಲ್ದಿ ಬಿಡ್ತಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾಗರವನ್ನು ಬಿಡ್ತೀನಿ. ಕತ್ತಲೆ ಬಿದ್ದು
ಇಚ್ಛೆ.
ಹುಡುಗ ಬಾ ಫ್ರೆಂಡ್. ಇದು ಕೊಳಕ್ ಮಂಡ್ಲಾವು, ಇದು ರಾತ್ರಿ ಸಂರಕ್ಷಣೆ ಮಾಡಿದ್ದು. ಸುಮಾರು ಇದು ನಾಲ್ಕು ಅಡಿ ನಾಲ್ಕು ಅಡಿ ನಾಲ್ಕು ಅಡಿ ಇದೆ ಇದು. ಇದು ಬಂದ್ಬಿಟ್ಟು ಇದು ಫೀಮೇಲ್ ಅನ್ಸುತ್ತೆ ಇದು. ಇವಾಗ ರಿಲೀಸ್ ಮಾಡ್ಬಿಡೋಣ ಕಾಡಿಗೆ, ಬೇಗ ಹೋಗ್ಲಿ ಅದು, ಆಹಾರ ಗೀಹಾರ ತಿನ್ಲಿ. ಫ್ರೆಂಡ್, ಹಂಗೆ ಮೂರಾವು ಈಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀವಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್. ಓಕೆ, ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ.